ರಾಜ್ಕುಮಾರ್ಗೆ ಚಾರಿತ್ರಿಕವಾಗಿ ಬಿಜ್ಜಳನ ಪಾತ್ರ ಮಾಡಿದೀನಿ ಅನ್ನೋ ತೃಪ್ತಿಗಿಂತ ಆ ಸಿನಿಮಾ ಬಹಳ ಬೇರೆ ಇನ್ನೇನು ಕೊಡಲಿಲ್ಲ.
ಹ್ಮ್.
ಅದು ಕನ್ನಡದ ದುರಂತ. ರಂಗಭೂಮಿಯಲ್ಲಿ ಬಸವಣ್ಣನ ಪಾತ್ರಕ್ಕೆ ರಾಜ್ಕುಮಾರ್ ಸಾಕಷ್ಟು ಪ್ರಸಿದ್ಧರಾಗಿದ್ರು, ಯಾರೂ ಒಪ್ಪಲಿಲ್ಲ, ಇನ್ಕ್ಲೂಡಿಂಗ್ ಪಾರ್ವತಮ್ಮ.
ಹೌದಾ?
ಯಾಕೆ ಅಂತಂದರೆ ಅದರಲ್ಲಿ ಸೇವಕನ ಪಾತ್ರ, ಆಸೆ ಹೇಳುವ ಆಸೆ ಹಾಡಿದೆಯಲ್ಲ, ಆ ಹಾಡು ಮೂಲತಃ ರೆಕಾರ್ಡ್ ಆಗಿದ್ದು ಬಂಗಾರದ ಮನುಷ್ಯ ಸಿನಿಮಾ.
ಹ್ಮ್. ಹಾ. ಹ್ಮ್ ಹ್ಮ್. ಅಣ್ಣವ್ರಿಗೂ ಇತ್ತು ಕೊರಗು ಐತಿಹಾಸಿಕ ಸಿನಿಮಾಗಳಲ್ಲಿ ಇದು ಒಂದು ಪಾತ್ರ ಮಾಡ್ಬೇಕಿತ್ತು ಅಂತ ಅನ್ಕೊಂಡು.
ಕೊರಗು ಹಾಡು, ಹೌದು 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 ನೃಪತುಂಗ ತರಾಸು ಅವರು ನೃಪತುಂಗದ ರೈಟ್ಸು ಅವರು ತಗೊಂಡಿದ್ರು.
ಹ್ಮ್ ಹ್ಮ್.
ದುರದೃಷ್ಟವಶಾತ್ ಅದು ಆಗಲಿಲ್ಲ. ಕನ್ನಡದ ಮಟ್ಟಿಗೆ ಐತಿಹಾಸಿಕ ಚಿತ್ರಗಳ ಪರಂಪರೆ ಮುಗೀತು, ಅದು ಅಣ್ಣವ್ರ ಜೊತೆಗೆ ಮುಗೀತದು.
ಮುಗೀತು ಅಂತ. ಹ್ಮ್. ಈ ಜಗಜ್ಯೋತಿ ಬಸವೇಶ್ವರ ಸಿನಿಮಾದಲ್ಲಿ ಅವರಿಗೆ ನೀವು ಹೇಳ್ದಂಗೆ ಬಸವಣ್ಣನ ಪಾತ್ರ ಮಾಡುವಂತಹ ಒಂದು, ನೀವು ಹಿಂದೂ ಕೂಡ ಹೇಳಿದ್ರಿ, ಬಸವಣ್ಣನ ಪಾತ್ರ ಮಾಡುವ ತುಂಬಾ ಆಸೆ ಇತ್ತು ಅಂತ ಹೇಳಿ ಇದರಲ್ಲಿ ಬಿಜ್ಜಳನ ಪಾತ್ರ ಮಾಡಿದ್ದಾರೆ ಅವರು.
ಬಹಳ ಅಣ್ಣವ್ರಿಗೆ ಕೊನೆ ಒಂದು ಬಸವಣ್ಣ ಮಾಡಿದ್ರು ಬಿಜ್ಜಳ. ಅದಕ್ಕೆ ಹೊನ್ನಪ್ಪ ಭಾಗವತರು ಬಸವಣ್ಣನ ಪಾತ್ರವನ್ನು ಮಾಡಿದ್ರು. ಅದು ಒಂದು ಬಹಳ ಚಾಲೆಂಜಿಂಗ್ ಆಗಿ ಮೂಡಿ ಬಂದಂತಹ ಸಿನಿಮಾ ಅದು.
ಹ್ಮ್ ಹ್ಮ್
ಬಿಜ್ಜಳ ಮತ್ತು ಬಸವಣ್ಣ ಇರುವ ಕೆಲವು ಸನ್ನಿವೇಶಗಳಿದೆ, ಹೆಚ್ಚು ಅಭಿನಯ. ಅಷ್ಟೊತ್ತಿಗೆ ಹೊನ್ನಪ್ಪ ಭಾಗವತರು ಭಾಳ ಪ್ರಸಿದ್ಧರು, ತಮಿಳಲ್ಲಿ ಗಿಮಿಳಲ್ಲಿ ತುಂಬ ಸಿನಿಮಾ ಮಾಡಿದರು. ಅವ್ರು ಬಸವಣ್ಣನ ಮಾಡಿದ್ರಿಂದ ರಾಜ್ಕುಮಾರ್ಗೆ ಚಾರಿತ್ರಿಕವಾಗಿ ಬಿಜ್ಜಳನ ಪಾತ್ರ ಮಾಡಿದೀನಿ ಅನ್ನೋ ತೃಪ್ತಿಗಿಂತ ಆ ಸಿನಿಮಾ ಬಹಳ ಬೇರೆ ಇನ್ನೇನು ಕೊಡಲಿಲ್ಲ.
ಹ್ಮ್ ಹ್ಮ್ ಅವ್ರಿಗೆ ಹ್ಮ್ ಹಾ.
ಅದು ಕನ್ನಡದ ದುರಂತ. ಬಸವಣ್ಣನ ಪಾತ್ರ ರಾಜ್ಕುಮಾರ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳೋದು, ಅದು ಬರಬೇಕಾಗಿತ್ತಂತ ಒಂದು ಸಿನಿಮಾ.
ಅಲ್ವಾ? ನಿಜ ನಿಜ. ಹ್ಮ್ ಹ್ಮ್. ಸೊ ಬಸವಣ್ಣನ ಇವಾಗಿನ್ನು ನಾವು ಬಸವಣ್ಣ ಫೋಟೋ ನೋಡಿದೀವಿ, ಒಂದ್ ವೇಳೆ ಬಸವಣ್ಣನ ರೋಲ್ ಇವರೇ ಮಾಡಿದ್ರು.
ಆದರೆ ನಾನು ಹಾಗೆ ಹೇಳಿದಾಗ ರಂಗಭೂಮಿಯಲ್ಲಿ ಬಸವಣ್ಣನ ಪಾತ್ರಕ್ಕೆ ರಾಜ್ಕುಮಾರ್ ಸಾಕಷ್ಟು ಪ್ರಸಿದ್ಧರಾಗಿದ್ದರು.
ಹ್ಮ್.
ಮತ್ತು ಎಷ್ಟೋ ಜನ ಅವರು ನಿಜವಾದ ಬಸವಣ್ಣ ಅಂತ ಅವ್ರ ಕಾಲಿಗೆ ಬೀಳೋರು.
ನಿಜ, ಅದ್ವೈ ದೈವಿಕ ಸ್ವರೂಪ ಇದೆ ಸರ್ ಆ ಮುಖದಲ್ಲಿ.
ದೈವಿಕ ಕಥೆ ಇತ್ತು, ಬಸವಣ್ಣ ಅದೇ ಥರ ಇದ್ರು ಅಂತ ಹೇಳಿ. ಹಾಂ, ಹ್ಞೂ.
ಹೌದು, ಖಂಡಿತ. ಹ್ಮ್. ಈ ಮತ್ತೆ ಐತಿಹಾಸಿಕ ಸಿನಿಮಾಗಳಲ್ಲಿ ಇನ್ನೊಂದಂದ್ರೆ ನೀವು ಹೇಳಿದ್ರೆ ಹುಲಿಯ ಹಾಲಿನ ಮೇವು.
ಹುಲಿನ ಹುಲಿ ಹಾಲಿನ ಮೇವು ಏನಾಯಿತು ಅಂತಂದರೆ, ಭಾರತಿ ಸುತ ಅವರ ಗಿರಿಕನ್ನಿಕಾ ಅನ್ನೋ ಒಂದು ಕಾದಂಬರಿ, ಅದನ್ನು ಗಿರಿಕನ್ಯೆ ಅಂತ ಹೇಳಿ ಸಿನಿಮಾ ಮಾಡಿದ್ರು ರಾಜ್ಕುಮಾರ್.
ಹ್ಮ್ ಹ್ಮ್ ಹ್ಮ್. ಹೌದು ಮಾಡಿ.
ಗಿರಿಕನ್ಯೆ ಮಾಡುವ ಸಂದರ್ಭದಲ್ಲಿ ಭಾರತಿ ಸುತ ಒಂದು ಮಾತು ಹೇಳಿದ್ರು. ಅಷ್ಟೊತ್ತಿಗಾಗಲಿ ಹುಲಿಯ ಹಾಲಿನ ಮೇವು ಟೆಕ್ಸ್ಟ್ ಬುಕ್ ಎಲ್ಲ ಆಗ್ಬಿಟ್ಟಿತ್ತು.
ಹ್ಮ್ ಹ್ಮ್
ಟೆಕ್ಸ್ಟ್ ಬುಕ್ ಎಲ್ಲ ಆಗಿದ್ರಿಂದ ನನಗೆ ಅದು ಅಣ್ಣವರ ಆ ಪಾತ್ರ ಮಾಡಿದ್ರೆ ನನಗೆ ಬಹಳ ಇಷ್ಟ ಆಗತ್ತೆ ಅಂತ ಹೇಳಿದ್ರು. ಆಯಿತು ಅಂತ ಹೇಳಿ ಇವರು ಬೊಬ್ರವಾಹನ ಸಂದರ್ಭದಲ್ಲಿ ಕೆ ಸಿ ಎನ್ ಗೌಡ್ರ ಹತ್ರ ರಾಜ್ಕಮಲ್ ಫಿಲಮ್ಸಲ್ಲಿ ನೀವು ಹುಲಿ ಹಾಲಿನ ಮೇವು ಮಾಡಿ.
ಹ್ಮ್.
ಯಾರೂ ಒಪ್ಪಲಿಲ್ಲ, ಇನ್ಕ್ಲೂಡಿಂಗ್ ಪಾರ್ವತಮ್ಮ.
ಹೌದಾ?
ಯಾಕೆ ಅಂತಂದರೆ ಅದರಲ್ಲಿ ಸೇವಕನ ಪಾತ್ರ ಅಣ್ಣವರಿಗೆ, ರಾಜನ ಪಾತ್ರ ಅಲ್ಲ.
ಹ್ಮ್ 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 ಹ್ಮ್
ಮತ್ತು ಅದು ಒಬ್ಬ ಸೇವಕನ ರಾಜನಿಷ್ಠೆ ಬಗ್ಗೆ ಹೇಳುವ ಕತೆ ಅದು. ಇದು ಅಣ್ಣವರ ಇಮೇಜ್ಗೆ ಒಪ್ಪಲ್ಲ, ಇದನ್ನು ಮಾಡಬೇಡಿ ಅಂತ ಹೇಳಿ ಬಹಳ ಜನ ಹೇಳಿದ್ರು.
ಹ್ಮ್
ಆದರೆ ಅಣ್ಣವ್ರು ಏನು ಅಂದ್ರೆ ಅಷ್ಟು ಹಿರಿಯರು ಭಾರತಿ ಸುತ ಹೇಳಿದ್ದಾರೆ, ನಾನು ಮಾಡ್ತೀನಿ ಈ ಪಾತ್ರನ ಅಂತ ಮಾಡಿದ್ರು.
ಹ್ಮ್ ಹ್ಮ್.
ಹುಲಿಯ ಹಾಲಿನ ಮೇವು ಬಹಳ ಅದ್ಭುತವಾದಂತಹ ಕತೆ ಅದು, ಅದ್ಭುತವಾದಂತಹ ಕತೆ ಅದು.
ಹೌದು ಸಿನಿಮಾ. ಹ್ಮ್
ಮತ್ತದು ನಿಮಗೆ ವೀರರಸ, ಪ್ರಣಯ, ತ್ಯಾಗ, ಈ ಥರದ ಅನೇಕ ಮಜಲುಗಳು ಇರ್ತಕ್ಕಂತಹದ್ದು.
ಹ್ಮ್ ಹ್ಮ್. ಮಜಲು ಬೇರೆ ಬೇರೆ ವಿಷಯಗಳು. ಹ್ಮ್
ಆದರೆ ಏನು ಅಂತಂದರೆ, ಅಣ್ಣ ಅವ್ರಿಗೆ ಬಹಳ ಮುಖ್ಯವಾದ ಪಾತ್ರ ಅನ್ನೋದು ರಾಜನ ಪಾತ್ರ ಇರಲಿಲ್ಲ ಅಂತ ಹೇಳುವುದು ಅದೊಂದು. ಮತ್ತು ಕೊನೆಗೆ ಉದಯಶಂಕರ್ ಹೇಳೋ ಹಾಗೆ ಅಣ್ಣವ್ರು ಸಾಯುವ ಸನ್ನಿವೇಶದಲ್ಲಿ ಎಂಡಾಗುತ್ತೆ ಸಿನಿಮಾ. ಬಹಳ ಜನಕ್ಕೆ ಅದು ಇಷ್ಟ ಆಗಲಿಲ್ಲ ಅದು ಅಂತ ಹೇಳಿ, ಆದರೆ ಇಷ್ಟಪಡಲ್ಲ, ಅದನ್ನು ಯಾರು ಇಷ್ಟಪಡಲ್ಲ ಅಂತಂದರೆ ಇದರ ಸಂಭಾಷಣೆಯಲ್ಲಿ ಕೂಡ ಕಾವೇರಿ, ಇಗ್ಗುತಪ್ಪ, ನಾಡಿನ ಮಮತೆ, ಪ್ರೀತಿ, ಆಮೇಲೆ ಕೊಡಗ ಭಾಷೆಯ ಚಂಗುಮಣಿ, ಪೂವಿ, ಈ ಥರದ್ದನ್ನೆಲ್ಲ ಇತ್ತು.
ಹಾ ಅದು ಹೌದೌದು, ಅದ್ ಯಾರು ಹಂಗ್ ನೋಡಕ್ ಇಷ್ಟಪಡಲ್ಲ. ಹ್ಮ್ ಹ್ಮ್
ಇದ್ರ ಬಗ್ಗೆ ಒಂದು ಚಾರಿತ್ರಿಕವಾದ ಘಟನೆ ಇದೆ.
ಹ್ಮ್ ಹ್ಮ್
ಏನಂದ್ರೆ ಆಸೆ ಹೇಳುವ ಆಸೆ ಹಾಡಿದೆಯಲ್ಲ, ಅದು ಜಿ ಕೆ ವೆಂಕಟೇಶ್ ಹೆಸರಲ್ಲಿ, ಉದಯಶಂಕರ್ ಹೆಸರಲ್ಲಿದೆ.
ಹಾ ಹ್ಮ್ ಹ್ಮ್ ಹ್ಮ್
ಆ ಹಾಡು ಮೂಲತಃ ರೆಕಾರ್ಡ್ ಆಗಿದ್ದು ಬಂಗಾರದ ಮನುಷ್ಯ ಸಿನಿಮಾಕ್ಕೆ, ಅಲ್ಲಿ ಬಳಕೆ ಆಗಿರಲಿಲ್ಲ ಹಾಡು.
ಹೌದಾ? ಹಾ ಹಾ
ಆ ಹಾಡಿನ ಬಗ್ಗೆನೇ ಆಹಾ ಮೈಸೂರು ಮಲ್ಲಿಗೆ ಹಾಡು ಬಂದಿತ್ತು.
ಹ್ಮ್ ಹ್ಮ್
ಎಷ್ಟೋ ವರ್ಷದ ನಂತರ ರೀಯೂಸ್ ಆಯಿತು ಅದು.
ಇದಕ್ ಬಳಸ್ಕೊಂಡ್ರು. ಹ್ಮ್ ಹ್ಮ್
ಜಾನಕಿ ಮತ್ತು ಪಿ ಸುಶೀಲ ಡ್ಯುಯೆಟ್ ಅದು, ಮತ್ತು ಪ್ರಸಿದ್ಧ ಕೂಡ ಆಯ್ತು ಈ ಸಿನಿಮಾದಲ್ಲಿ ಸಾಂಗ್.
ಹ್ಮ್ ಹ್ಮ್ ಹೌದೌದು, ಆ ಸಾಂಗ್ ಇದಾಗಿತ್ತು, ಫೇಮಸ್ ಆಗಿತ್ತು.
ಆಮೇಲೆ ಚಿನ್ನದ ಮಲ್ಲಿಗೆ ಹೂವೆ, ಅದು ಜಿ ಕೆ ವಿಯ ಬೆಸ್ಟ್ ಇದದು.
ಹ್ಮ್ ಹ್ಮ್ ಹ್ಮ್
ಅದು ಬಹುಶಃ ಇದರಲ್ಲಿ ಮಯೂರನ ಜಯಚಾಮರಾಜೇಂದ್ರ ಒಡೆಯರಿಗೆ ಅರ್ಪಣೆ ಮಾಡಿದ ಹಾಗೆ ಹುಲಿಯ ಹಾಲಿನ ಮೇವನ್ನು ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರಿಗೆ ಅರ್ಪಣೆ ಮಾಡಿದ. ನಂಗೆ ಭಾಳ ಜನ ಡೌಟ್ ಇತ್ತು, ಅದು ಯಾಕೆ ಮಾಡಿದ್ದಾರೆ, ಏನು ಸಂಬಂಧ, ಇದು ಕೊಡಗಿನ ಕತೆ ಅದು ಅಂತ ಹೇಳಿ.
ಹಾ ಹಾ ಅವ್ರಿಗೇನಕ್ಕೆ ಅರ್ಪಣೆ ಮಾಡಿದ್ದು? ಹ್ಮ್
ಆಮೇಲೆ ನಂಗೆ ಅಣ್ಣವರೇ ಅದನ್ನು ಕ್ಲಾರಿಫೈ ಮಾಡಿದ್ರು. ಬೆಂಗಳೂರು ಅರಮನೆಯಲ್ಲಿ ಶೂಟಿಂಗ್ ಮಾಡೋದಕ್ಕೆ ಕೃಷ್ಣದೇವರ ಶ್ರೀಕಂಠದತ್ತ ನರಸಿಂಹರಾಜರು ಅವಕಾಶ ಕೊಟ್ಟಿದ್ರು.
ಶ್ರೀಕಂಠ. ಹ್ಮ್ ಹ್ಮ್
ಮತ್ತು ಅವರ ಮಾಂಡಲಿಕರು, ಈ ಹುಲಿ ಹಾಲಿನ ಮೇವಿನ ಅರಸರೆಲ್ಲ ಇರ್ತಾರಲ್ಲ, ಮೈಸೂರು ಅರಸರ ಮಾಂಡಲಿಕರು, ಹಾಗಾಗಿ ಅದನ್ನು ಮಾಡೋಣ ಅಂತ ಅಂದ್ಕೊಂಡು ಮಾಡಿದರು ಅಂತ ಹೇಳಿ.
ಹ್ಮ್ ಹ್ಮ್
ಆಮೇಲೆ ಇದು ಒಂದು ಇದ್ರ ಬಗ್ಗೆ ನಾನು ಯೂಟ್ಯೂಬ್ ಚಾನಲ್ ನೋಡಿದೆ, ಅದನ್ನು ಕಾಡಿಗೆ ಬೆಂಕಿ ಬಿದ್ದು ಆನೆಗಳಿಗೆಲ್ಲ ಅನಾಹುತ ಆಯಿತು ಅಂತ ಹೇಳಿ. ಅದು ಸತ್ಯ ಅಲ್ಲ. ಹುಲಿ ಹಾಲಿನ ಮೇವಿನ ಸಂದರ್ಭದಲ್ಲಿ ಕಾಡ್ಗಿಚ್ಚು ಶೂಟಿಂಗಿಂದ ಹೊತ್ತಿದ್ದಲ್ಲ, ಅದು ಕಾಡ್ಗಿಚ್ಚು ಹತ್ತುತ್ತೆ, ಅದು ಯಾವ ಆನೆಗಳಿಗೂ ಹಾನಿ ಆಗಿಲ್ಲ.
ಹ್ಮ್ ಓಕೆ, ನ್ಯಾಚುರಲಿ. ಹಾ ಹ್ಮ್ ಹ್ಮ್
ಇದು ಬಹಳ ತಪ್ಪಾದ ಸುಳ್ಳು ಸುದ್ದಿ ಹಬ್ಬಿತ್ತು, ಅದು ಏನೂ ಆಗಿಲ್ಲ.
ಓಕೆ, ಅವಾಗ ಸುಳ್ಳು ಸುದ್ದಿ ಹಬ್ಬಿತ್ತು ಹಿಂಗಾಗಿದೆ ಅಂತ. ಹ್ಮ್
ಆಮೇಲೆ ಈ ಈ ಸುರಕ್ಷಿತವಾಗಿ ಯಾರೋ ಹೇಳಿದ್ರಂತೆ ಅವ್ರಿಗೆ, ಕಾಡ್ಗಿಚ್ಚು ಹತ್ತದಾಗ ಅಣ್ಣವ್ರಿಗೆ ಹೇಳಿದ್ರಂತೆ, ಅದು ಅದೊಂದು ಇಗ್ಗುತಪ್ಪನ ದೇವಸ್ಥಾನ ಇದೆ, ಅಲ್ಲಿ ಗಂಟೆಗಂತ ತಗೊಂಡು ಹಾಕಿದ್ರೆ ನಿಮಗೆಲ್ಲ ಒಳ್ಳೇದಾಗತ್ತೆ ಅಂತ.
ಹ್ಮ್
ನೋಡಿ, ಈ ಸಿನಿಮಾ ಎಲ್ಲ ಮುಗಿದು ಎಷ್ಟೋ ದಿನ ಆದಮೇಲೆ ಅಣ್ಣವರು ನೆನಪು ಮಾಡಿಕೊಂಡು ಇಗ್ಗುತಪ್ಪ ದೇವಸ್ಥಾನಕ್ಕೆ ಗಂಟೆಯನ್ನು ಅರ್ಪಣೆ ಮಾಡಿ ಬರ್ತಾರೆ.
ನೋಡಿ, <laughs> ನೆನಪಿನ ಶಕ್ತಿ.
ಅದೊಂದು ಬಹಳ ಮುಖ್ಯವಾದಂಥ ಸಂಗತಿ ಅದು.
ಹ್ಮ್ ಹ್ಮ್
ಇನ್ನು ಬಹುಶಃ ಎರಡು ಸಿನಿಮಾ ಅಣ್ಣವ್ರು ಮಾಡಲೇಬೇಕಾಗಿದ್ದು.
ಹ್ಮ್ ಅದನ್ನೇ ಕೇಳಕ್ ಹೊರಟೆ. ಇವಾಗ ಅಣ್ಣ ಅವ್ರು ನಾವು ಯಾವಾಗ್ಲೂ ಹೇಳ್ತೀವಿ ಆಡು ಮುಟ್ಟೋದು ಸೊಪ್ಪಿಲ್ಲ, ಅಣ್ಣ ಅವ್ರು ಆಕ್ಟ್ ಮಾಡದಂತ ಪಾತ್ರಗಳೇ ಇಲ್ಲ ಅಂತ ಅನ್ಕೊಂಡು, ಅಣ್ಣ ಅವ್ರಿಗೂ ಇತ್ತು ಕೊರಗು ಐತಿಹಾಸಿಕ ಸಿನಿಮಾಗಳಲ್ಲಿ ಇದು ಒಂದು ಪಾತ್ರ ಮಾಡ್ಬೇಕಿತ್ತು ಅಂತ ಅನ್ಕೊಂಡು.
ಹೌದು, ಹೋ ಕೊರಗು, ಹೌದು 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 ನೃಪತುಂಗ ನೃಪತುಂಗ ತರಾಸು ಅವರು ನೃಪತುಂಗದ ರೈಟ್ಸು ಅವರು ತಗೊಂಡಿದ್ರು.
ಹ್ಮ್ ಹ್ಮ್
ಮತ್ತು ಅದು ಎರಡು ಮೂರು ಸಲ ಪತ್ರಿಕಾ ಪ್ರಕಟಣೆ ಕೂಡ ಬಂದಿತ್ತು, ಅಣ್ಣ ಅವರು ಮುಂದಿನ ಸಿನಿಮಾ ನೃಪತುಂಗ ಅಂತ.
ಹ್ಮ್ ಹ್ಮ್ ಹೌದಾ?
ದುರದೃಷ್ಟವಶಾತ್ ಅದು ಆಗಲಿಲ್ಲ.
ಹ್ಮ್
ಅದರಲ್ಲಿ ಒಂದು ನನಗೆ ನನ್ನ ಇಂಟರ್ನಲ್ ಅವ್ರು ನೃಪತುಂಗದ ಬಗ್ಗೆ ಮಾತಾಡಿದ್ದಾರೆ.
ಹ್ಮ್ ಹ್ಮ್
ಒಂದು ಬಹಳ ಅದ್ಭುತವಾದ ಸೀನು ನೃಪತುಂಗದಲ್ಲಿ ಮಗನೇ ತಂದೆ ವಿರುದ್ಧ ದಂಗೆ ಎದ್ಬಿಡ್ತಾನೆ.
ಹ್ಮ್ ಹ್ಮ್.
ಅವಾಗ ಅವರು ನೃಪತುಂಗ ಆಸ್ಥಾನದಲ್ಲಿ ಹೇಳ್ತಾನೆ, ತಪ್ಪು ಯಾರು ಮಾಡಿದ್ರು ನನ್ನ ಮಗ ಅಂತ ನೋಡಲ್ಲ, ಅವನಿಗೆ ಮರಣದಂಡನೆ ವಿಧಿಸ್ತೀನಿ.
ಹ್ಮ್ ಹ್ಮ್ ಹ್ಮ್.
ಅವಾಗ ಅವನ ಸೊಸೆ, ನೃಪತುಂಗನ ಸೊಸೆ ಬಂದು ಪ್ರಜೆಗಳಿಗೆಲ್ಲ ಭಿಕ್ಷೆ ಬೀಳುವ ಅದಕ್ಕೆ ಅರಸನ ಹತ್ರ ಭಿಕ್ಷೆ ಬೀಳುವ ಅಧಿಕಾರ ಇದೆ ಅಲ್ವಾ ಅಂತ ಕೇಳ್ತಾಳೆ.
ಹ್ಮ್.
ಹೇಳ್ತಾನೆ ನೃಪತುಂಗ, ಖಂಡಿತ ಇದೆ, ಅರಸ ಇರೋದೇ ಅದಕ್ಕೆ ಪ್ರಜೆಗಳ.
ಹ್ಮ್.
ಹಾಗಾದ್ರೆ ನಾನು ನಿಮ್ಮ ಸೊಸೆಯಾಗಿ ಕೇಳ್ತಾ ಇಲ್ಲ, ಪ್ರಜೆಯಾಗಿ ಕೇಳ್ತಾ ಇದ್ದೀನಿ, ನನ್ನ ಗಂಡನ ಜೀವ ಭಿಕ್ಷೆ ಕೊಡಿ ಅಂತ ಹೇಳಿ.
ಹ್ಮ್ ಹ್ಮ್.
ಇದು ಅಣ್ಣವ್ರಿಗೆ ಬಹಳ ಇಷ್ಟವಾದ ಸೀನ್ ಇದು.
ಹ್ಮ್ ಹ್ಮ್ ಹ್ಮ್.
ಇದು ಅವ್ರು ಬಹಳ ಹೇಳೋರು, ಇದು ಇನ್ನೊಂದು ಮಾಡಬೇಕು ನಂಗೆ ಭಾಳ ಆಸೆ ಐತೆ ಗೊತ್ತಾ, ಮಾವ ಸೊಸೆಯ ಸಂಬಂಧ.
ನೋಡಿ. ಹಾ ಹಾ.
ಸೊ ಮಾವ ಹೇಗೆ ನಿಷ್ಠುರಾಗಿರ್ತಾನೆ, ಸೊಸೆ ಅವಳಿಗೆ ಗಂಡ ಇಂಪಾರ್ಟೆಂಟ್ ಸೊಸೆ.
ಹೌದು. ಹ್ಮ್
ಇದನ್ನು ಮಾಡಬೇಕು ಅಂತಿತ್ತು. ಬಹುಶಃ ನಾವು ತಪ್ಪಿಸ್ಕೊಂಡ ಸಿನಿಮಾ ನೃಪತುಂಗ ಅದು ಆಗಬೇಕು ಅಂತ ಬಹಳ ಆಸೆ ಇತ್ತು.
ಹ್ಮ್
ಹಾಗೆ ರಾಜ್ಕುಮಾರ್ಗೆ ಇನ್ನೊಂದು ಬಹಳ ಇಷ್ಟವಾದ ಸಬ್ಜೆಕ್ಟು ಕುಮಾರರಾಮ.
ಹ್ಮ್ ಹ್ಮ್.
ಕುಮಾರರಾಮ ಮಾಡಬೇಕು, ಹೌದು.
ಶಿವರಾಜ್ ಕುಮಾರ್.
ಅದನ್ನು ಶಿವರಾಜ್ ಕುಮಾರ್ ಮಾಡಿದ್ರು.
ಹ್ಮ್ ಹ್ಮ್
ಶಿವರಾಜ್ ಕುಮಾರ್ ಮಾಡುವಾಗ ಅಣ್ಣವ್ರು ಇದ್ದರು ಅಟ್ಲೀಸ್ಟ್.
ಹ್ಮ್ ಶೂಟಿಂಗ್ ನಡಿ
ಅದು ಶೂಟಿಂಗ್ ಸಂದರ್ಭದಲ್ಲಿದ್ದರು. ಆ ಸಿನಿಮಾ ಪೂರ್ತಿ ಮುಗಿದ್ಮೇಲೆಲ್ಲ ಅವ್ರು ಅಂದಿದ್ರು, ಇದು ನನಗೆ ಬಹಳ ಇಷ್ಟವಾದ ಸಬ್ಜೆಕ್ಟು, ಮಗ ಮಾಡ್ತಾ ಇದ್ದಾನೆ ಅನ್ನೋ ತೃಪ್ತಿ ಇದೆ, ಸಮಾಧಾನ ಇದೆ ನನಗೆ ಅಂತ ಹೇಳಿ.
ಹ್ಮ್. ಸಮಾಧಾನ. ಹ್ಮ್.
ಸೊ ಬಹುಶಃ ನಮ್ಮ ಸಂಖ್ಯೆಗಳನ್ನು ನೋಡಿದ್ರೆ ಇನ್ನೊಂದಿಷ್ಟು ಪೌರಾಣಿಕ ಐತಿಹಾಸಿಕ ಸಿನಿಮಾ ಮಾಡಬೇಕಾಗಿತ್ತು ನಮ್ಮ ಚಾರಿತ್ರಿಕ.
ಮಾಡ್ಬೋದು ಐತಿಹಾಸಿಕ. ಹ್ಮ್ ಎಚ್ ಎಂ ನಾಯಕನು ಹೇಳಿದ್ರಿ ನೀವು ಅದನ್ನು.
ಹೌದು ಹೌದು ಹೌದು.
ಹ್ಮ್.
ಆಮೇಲೆ ಬಹುಶಃ ನಮ್ಮ ಕುಮಾರವ್ಯಾಸನ ಚಾರಿತ್ರಿಕ ಅಂತ ಪರಿಗಣಿಸುವುದಾದರೆ ಅಣ್ಣವರಿಗೆ ಮಾಡಬೇಕು ಅಂತಿದ್ದ ಪಾತ್ರದಲ್ಲಿ ಕುಮಾರವ್ಯಾಸ ಕೂಡ ಕುಮಾರವ್ಯಾಸನ ಮಾಡಬೇಕು ಅಂತ ಒಂದ್ಸಲ ಚರ್ಚೆ ಮಾಡಿದ್ರು ಕೂಡ ನನ್ನ ಹತ್ರ.
ಹೌದಾ? ಹ್ಮ್
ಅಂದರೆ ಅವರ ಮನಸ್ಸಲ್ಲಿದ್ದ ಕುಮಾರವ್ಯಾಸ ಬೇರೆ ಥರ.
ಹ್ಮ್
ಕುಮಾರವ್ಯಾಸ ಭಾರತದ ಒಂದು ಹತ್ತು ಹದಿನೈದು ಸೀನ್ಗಳನ್ನು ತಗೊಂಡ್ಬಿಟ್ಟು ಅದನ್ನು ಕುಮಾರವ್ಯಾಸ ಫ್ಲ್ಯಾಶ್ ಬ್ಯಾಕಲ್ಲಿ ಅವನ ಜೀವನಕ್ಕೂ ಅದಕ್ಕೂ ಮಾಡಿ ಅದು ಏನಾದ್ರು ಕತೆ ಮಾಡೋಕ್ಕಾಗತ್ತಾ ನೋಡಬೇಕು ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್.
ಅದು ಬಹುಶಃ ಅವೆಲ್ಲ ಕೊನೆಯ ದಿನಗಳ ಚರ್ಚೆ ಆದ್ದರಿಂದ ಅದು ಮುಂದುವರಿಲ್ಲ. ಬಹುಶಃ ಅವ್ರು ಮಾಡೋ ಸಂದರ್ಭದಲ್ಲಿ ಈ ಥರದ್ದೊಂದು ಬಂದಿದ್ರೆ ನಮಗೆ ಬಹುಶಃ ಅದ್ಭುತವಾದ ಕುಮಾರವ್ಯಾಸ ಆಗ್ತದೆ.
ಹೌದು ಹೌದು. ಹ್ಮ್
ನಾನೇ ಅವ್ರಿಗೊಂದ್ಸಲ ಹೇಳಿದೆ, ಅಣ್ಣ ಪಂಪ ಮಾಡ್ಬೋದು ನೀವು ಅಂತ ಹೇಳಿ.
ಹ್ಮ್. ಹೌದು.
ಪಂಪನ ಕತೆ ಎಲ್ಲ ಇದೆ, ಲಭ್ಯ ಎಲ್ಲ ಇದೆ ಅಂತ ಹೇಳಿ.
ಹ್ಮ್
ಹೋದಾಗಿತ್ತಪ್ಪ ನಮ್ಮ ಕಾಲ ಎಲ್ಲ ಮುಗೀತಾ ಬಂತು, ಹುಡುಗರು ಮಾಡ್ತಾರೆ ಬಿಡು ಅಂತ.
ಹ್ಮ್ ಹ್ಮ್.
ದುರಂತ ಏನಂದ್ರು ಯಾವ ಹುಡುಗರು ಮಾಡಲಿಲ್ಲ ಅಣ್ಣವ್ರು ಮುಂದೆ.
ಹೌದು. ಈಗ ನೀವ್ ನೀವೇನಂತೀರ? ನೀವು ಒಬ್ಬ ಸಿನಿಮಾ ಪತ್ರಕರ್ತರಾಗಿ ಮೊದಲಿಂದನೂ ಕೂಡ ಕನ್ನಡ ಚಿತ್ರರಂಗನ ನೋಡ್ಕೊಂಡ್ ಬಂದವರು.
ಹ್ಞೂ
ಆಗ ಐತಿಹಾಸಿಕ ಸಿನಿಮಾಗಳಿಗಿದಂತ ವ್ಯಾಲ್ಯೂ ಆಗಿರ್ಬೋದು, ಅಥವಾ ಈಗ ಐತಿಹಾಸಿಕ ಪಾತ್ರಗಳಿಗೆ ಅಣ್ಣವರೇ ಸರಿಸಾಟಿ.
ಹಾಂ ಹೌದು.
ಈಗ ಏನಕ್ಕೆ ಕಮ್ಮಿ ಆಗ್ತಿದೆ ಅಂತ ಅನ್ಸ್ತಾ ಇದೆ ಜನ ನೋಡೋದಕ್ಕೆ?
ಅಲ್ಲ, ಆ ಥರದ ಪಾತ್ರ ಮಾಡೋರಿಲ್ಲ. ನನಗೆ ನೀವು ಐತಿಹಾಸಿಕ ಸಿನಿಮಾದಲ್ಲಿ ಬರೀ ನಿಮ್ಗೆ ಸಂಭಾಷಣೆ, ಕತೆ, ಡೈಲಾಗ್ ಅಲ್ಲ, ನಂಗೆ ಅಣ್ಣವ್ರು ನೋಡೋರು ಮಯೂರ ಅಂತ ನನಗೆ ನಮ್ಮ ಅಲ್ಲ ಅಂತ ಹೇಳೋಕೆ ಸಾಧ್ಯವೇ ಇಲ್ಲ, ಯಾರೂ ಸಾಧ್ಯ ಇಲ್ಲ.
ಹ್ಮ್. ಹೌದು. ಹ್ಮ್.
ಅಥವಾ ನೀವು ಹುಲಿಯಾಲ ಮೇಳು ಚಂಗುಮಣಿ ಪಾತ್ರ ಮಾಡಿದ್ರು ನನ್ಗೆ ಒಪ್ಕೊಳ್ತೀನಿ.
ಶ್ರೀಕೃಷ್ಣ ದೇವರಾಯ. ಹ್ಮ್
ಅಂತ ಕಲಾವಿದರು ಯಾರಿದ್ದಾರೆ ಇವತ್ತು?
ಹ್ಮ್.
ಯಾರಿಂದಲೂ ಹಾಗೆ ನಂಬೋದಕ್ಕೆ ಸಾಧ್ಯ ಇಲ್ಲ. ಆಮೇಲೆ ನಿಮಗೆ ಆ ನಡಿಗೆಯಲ್ಲಿ ಗತ್ತು, ಸಂಭಾಷಣೆ ಹೇಳುವಲ್ಲಿ ಒಂದು ತೂಕ, ಆ ನಿಮಗೆ ಆ ಮಯೂರದ ಡೈಲಾಗ್ ಹೇಳಿದ್ರೆ ನಿಮ್ಗೆ ನಾಡ ಅಭಿಮಾನ ಉಕ್ಕಿ ಹರಿಬೇಕು, ಉಕ್ಕಿ ಬರಿಬೇಕು.
ಎಸ್. ಉಕ್ಕು ಬರುತ್ತೆ ನಮ್ಗೇನೆ. ಹ್ಮ್ ಹ್ಮ್.
ಅಂಥ ಕಲಾವಿದರು ಯಾರಿದ್ದಾರೆ ನಮ್ಮಲ್ಲಿ? ಹಾಗಾಗಿ ಕನ್ನಡದ ಮಟ್ಟಿಗೆ ಐತಿಹಾಸಿಕ ಚಿತ್ರಗಳ ಪರಂಪರೆ ಮುಗೀತು, ಅದು ಅಣ್ಣವ್ರ ಜೊತೆಗೆ ಮುಗೀತದು.
ಮುಗೀತು ಅಂತಾರೆ. ಹ್ಮ್.
ಅಂದರೆ ಈ ಮೂರು ಜನನ ಅವ್ರು ಕೊಟ್ಟು ಹೋಗಿದ್ದಾರೆ ಅನ್ನೋದು ಭಾಳ ದೊಡ್ಡ ಕೊಡುಗೆ, ಭಾಳ ದೊಡ್ಡ ಕೊಡುಗೆ.
ಅದರಲ್ಲೇ ಇದೆ. ಹ್ಮ್ ನಂಗೊಂದು ಕ್ಯೂರಿಯಾಸಿಟಿ ಸರ್, ಏನಂತ ಅಂದ್ರೆ ಅಣ್ಣವ್ರಿಗೂ ಯಾವುದೇ ಒಂದು ಪಾತ್ರ ಆಯ್ತು ಏನೇ ಆಯ್ತು ಅಂದ್ರೆ ತುಂಬಾ ಕೀನಾಗಿ ಅಬ್ಸರ್ವ್ ಮಾಡ್ತಾರೆ ಅಂತ ನಾವು ತುಂಬಾ ದಿನ ನೀವು ಯಾವಾಗ್ಲೂ ಕೂಡ ಹೇಳ್ಬರ್ತಿದ್ರಿ.
ಅದು ಅದು ಹೌದು
ಐತಿಹಾಸಿಕ ಚಿತ್ರಗಳಿಗೆ ಅವ್ರು ಯಾವ ರೀತಿ ತಯಾರಿ ಮಾಡ್ಕೊಳ್ತಿದ್ರು?
ಹೌದು. ಅದಕ್ಕೆ ಅವನು ಹೇಗಿದ್ದ, ಏನು ಅವನ ಕಾಲಘಟ್ಟ ಏನು, ಅದು ಎಲ್ಲವನ್ನು ಅವರು ಸ್ಟಡಿ ಮಾಡೋರು.
ಹ್ಮ್ ಹ್ಮ್ ಹ್ಮ್
ಅವರು ಎನ್ ಟಿ ಆರ್ ಐತಿಹಾಸಿಕ ಸಿನಿಮಾಗಳು ಹಾಕ್ಕೊಂಡು ನೋಡೋರು, ಅಥವಾ ಹಿಂದಿ ಸಿನಿಮಾಗಳನ್ನು ನೋಡೋರು.
ಹ್ಮ್ ಹ್ಮ್ ಹ್ಮ್
ಈ ಥರದಲ್ಲಿ ಅವ್ರು ಬೇರೆ ಬೇರೆಯವರು ಅಲ್ಲ, ಅದು ಅವರು ಎಲ್ಲ ಅವ್ರು ಇಂಗ್ಲೀಷ್ ಸಿನಿಮಾಗಳನ್ನ ನೋಡೋರು, ಎಲ್ಲ ಭಾಷೆಗಳ ಸಿನಿಮಾಗಳನ್ನು ನೋಡೋರು, ಅವ್ರು ಆ ಪಾತ್ರದ ನಿರ್ವಹಣೆ ಹೇಗೆ ಮಾಡಿದ್ದಾರೆ ಅಂತ ನೋಡೋರು.
ಹಿಂದಿ ಭಾಷೆ ಅವರಿಗೆ ಹಾ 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 ಹ್ಮ್ ಹ್ಮ್
ಆಮೇಲೆ ಅವ್ರಿಗೆ ಒಂದು ಬಹಳ ನಂಬಿಕೆ ಇತ್ತು, ನಾವು ಐತಿಹಾಸಿಕ ಸಿನಿಮಾ ಮೂಲಕ ಕೊಡೋ ಸಂದೇಶ ಏನು, ನಮಗೊಂದು ಭವ್ಯವಾದ ಪರಂಪರೆ ಇದೆ, ಆ ಪರಂಪರೆ ಇದೆ ಅನ್ನೋದನ್ನು ಭಾವನೆ ನೋಡೋರ ಮನಸ್ಸಲ್ಲಿ ಬೀಳಬೇಕು, ಬೀರಬೇಕು ಅಂತ ಹೇಳೋದನ್ನು ಅದನ್ನು ಅಣ್ಣವ್ರ ಸಿನಿಮಾಗಳು ಬಹಳ ನಿಶ್ಚಿತವಾಗಿ ಮಾಡಿ ನಿಶ್ಚಿತವಾಗಿ ಮಾಡಿದೆ, ಯಾವ ಅನುಮಾನವೂ ಇಲ್ಲದೆ ಮಾಡಿದೆ.
ಹ್ಮ್ ಪರಂಪರೆ, ಎಸ್ ಹ್ಮ್ ಹೌದು ಹೌದು ಹೌದು. ಹ್ಮ್ ಮನೋರಂಜನೆ ಜೊತೆ ಜೊತೆಗೆ ಸಾಮಾಜಿಕ ಸಂದೇಶ ಅಂತೂ ಖಂಡಿತವಾಗ್ಲೂ ಇದ್ದೇ ಇರ್ತಿತ್ತು ಪ್ರತಿಯೊಂದು ಸಿನಿಮಾ.
ಹೌದು ಹೌದು ಹೌದು.
ನೀವ್ ಹೇಳಿದ್ರ ಅದು ಶ್ರೀಕೃಷ್ಣ ದೇವರೇ, ಅದು ಯೋಚನೆ ಮಾಡಿ ಅನ್ಸ್ತು ನಂಗೆ, ಎಷ್ಟು ಕೀನಾಗಿ ಅಬ್ಸರ್ವ್ ಮಾಡಿದೆ, ಪುರಂದರದಾಸರು ಇರ್ಬೇಕಾಗಿತ್ತು.
ಅಬ್ಸರ್ವ್ ಇರಬೇಕಾಗಿತ್ತು ಕನಕ ಅದು. ಆಮೇಲೆ ಆ ಸಿನಿಮಾ ಬಂದು ಇಪ್ಪತ್ತು ವರ್ಷದ ಮೇಲೆ ಹೇಳಿದ ಕತೆ ಇದು.
ಹಾ ಹಾ
ಅಂದರೆ ನಮ್ಗೆ ಆ ಸಿನಿಮಾ ಇಪ್ಪತ್ತು ವರ್ಷದ ನಂತರ ಕೂಡ ಇದೊಂದು ಇಲ್ಲ ಈ ಸಿನಿಮಾದಲ್ಲಿ, ಇದೆಲ್ಲ ಅವ್ರ ತ ಮನಸ್ಸಲ್ಲಿ ಇದೆ ಅದು.
ಹ್ಮ್ ಹ್ಮ್ ಸೊ ಅಣ್ಣವ್ರ ಬಗ್ಗೆ ಎಂದಿನಂತೆ ಅವ್ರ ಸಿನಿಮಾಗಳ ಜರ್ನಿ ಬಗ್ಗೆ ನಾವು ಸಿನಿಮಾಗಳನ್ನ ನೋಡಿರ್ತೀವಿ, ಆದ್ರೆ ಹಿಂದಿನ ಕತೆ ಇರುತ್ತಲ್ಲ ಅದನ್ನ ಎಷ್ಟು ಮೆಲುಕು ಮಾಡ್ತಾ ಹೋದ್ರು ಕೇಳ್ಬೇಕು ಕೇಳ್ಬೇಕು ಅಂತಾನೆ ಅನ್ಸ್ತಾ ಇರುತ್ತೆ. ಅಂಡ್ ನೀವು ಕೂಡ ಅಷ್ಟೇನೆ ಪ್ರತಿಯೊಂದನ್ನು ಅಕ್ಯುರೇಟ್ ಆಗಿ ಅದಕ್ಕೆ ಸಂಬಂಧಪಟ್ಟಂತ ಹಿಂದಿನ ತೆರೆ ಹಿಂದಿನ ಕತೆ, ಒಂದು ಸಿನಿಮಾದಲ್ಲಿ ಯಾವ ಕತೆ ಇದೆ, ಹಾಗೇನೆ ಅಣ್ಣವ್ರು ಯಾವ ರೀತಿ ಪ್ರತಿಯೊಂದು ಐತಿಹಾಸಿಕ ಸಿನಿಮಾಗಳಿಗೆ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಳ್ತಿದ್ರು, ಅವ್ರು ಮಾಡಿರುವಂತಹ ಪಾತ್ರ ಸಮಾಜಕ್ಕೆ ಯಾವ ರೀತಿ ಸಂದೇಶವನ್ನ ಕೊಡ್ತಿತ್ತು, ಪ್ರತಿಯೊಂದು ವಿಚಾರವನ್ನ ಎಂದಿನಂತೆ ನಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ thank you so much sir.
<laughs> Thank you.
ನೋಡಿದ್ರಲ್ಲ ವೀಕ್ಷಕರೇ, ಅಣ್ಣ ಅವರು ಅಭಿನಯ ಮಾಡಿದಂತಹ ಐತಿಹಾಸಿಕ ಸಿನಿಮಾಗಳ ಬಗ್ಗೆ ನಾವಿವತ್ತು ಮಾತಾಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ನಾವು ಅವರ ಪೌರಾಣಿಕ ಸಿನಿಮಾಗಳ ಆ ಒಂದು ಯಶಸ್ಸಿನ ಗಾಥೆನ ನಿಮ್ಗೆ ತೋರಿಸ್ತೀವಿ. ಸೊ ನಿಮ್ಗೆ ಏನಾದ್ರೂ ಯಾವ್ದಾದ್ರೂ ಸಿನಿಮಾಗಳ ಬಗ್ಗೆ ಮಾಹಿತಿ ಬೇಕಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನು ನಮ್ಮ Hosadigantha digital ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.